ಅವರಿಗೆ ಸಾಧ್ಯ ಆದರೆ ಇಬ್ಬರು ಶಾಸಕರನ್ನ ಕರೆದುಕೊಂಡು ಬರಲಿ ಎಂದು ಕೈಗಾರಿಕಾ ಸಚಿವ MB Patil ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಸವಾಲ್ ಹಾಕಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸರ್ಕಾರ ಬೀಳಿಸಲು ಕನಿಷ್ಠ ಅಂದ್ರೂ ಅರವತ್ತೈದು ಶಾಸಕರು ಬೇಕು, ಜೆಡಿಎಸ್ ಒಂದು ಮುಳುಗ್ತಾ ಇರುವ ಹಡಗು, ಸರ್ಕಾರ ಪತನ ಅನ್ನೋದು ಸಾಧ್ಯವಾಗದ ಮಾತು ಎಂದರು.
ಪದೇ ಲೋಕಸಭಾ ಚುನಾವಣೆ ಬಳಿಕ ಸರ್ಕಾರ ಪತನ ಆಗುತ್ತೆ ಅಂತ.
ಕುಮಾರಸ್ವಾಮಿ ಹೇಳಿದ್ದಾರೆ ಸರ್, ಕೆಲವೇ ತಿಂಗಳಲ್ಲಿ ಸರ್ಕಾರ ಬೀಳುತ್ತೆ ಅಂತ ಹೇಳಿದ್ದಾರೆ
ಬೀಳುತ್ತೆ.
ನೋಡಿ, ಇವರೆಲ್ಲರೂ ಯಾವ ಯಾವ ದೇಶದಲ್ಲಿಂದ ಯಾವ ಸರ್ಕಾರ ಗೊತ್ತಾಗ್ತಾ ಇಲ್ಲ ನಮಗೆ.
ಕುಮಾರಸ್ವಾಮಿ ಸರ್.
ನಮ್ಮಲ್ಲಿ ನಾನು ಹೇಳಿದೆ ನಿಂದನೂ ಕೂಡ, ಈ ಸರ್ಕಾರ ಬೀಳಿಸ್ಬೇಕಾದ್ರೆ ನಿಮಗೆ ಆಸ್ it is ಅರವತ್ತೈದು ಶಾಸಕರು ಬೇಕು, ಅರವತ್ತು ಶಾಸಕರು ಬೇಕು. ಇವರು ಇಬ್ಬರು ಶಾಸಕರು, ನಾಲ್ಕು ಜನ ಶಾಸಕರು ತಗೊಂಡ್ಬರಲಿ. ಬಿಜೆಪಿಯವರು ಎಷ್ಟೋ ಜನ ನಮ್ಮ ಜೊತೆ ಇದ್ದಾರೆ. ಜೆ ಡಿ ಎಸ್ ಮುಳುಗುತ್ತಿರುವ ಹಡಗದು. ಅಲ್ಲಿ ಜನ ಎಷ್ಟು ಈ ಕಡೆ ಈ ಕಡೆ ಬರ್ತಾರೆ ಅನ್ನೋದಕ್ಕೆ ನೋಡಿ, ಆ ಕಡೆಯಿಂದ ಈ ಕಡೆ ಬರ್ಬೋದು, ಈ ಕಡೆಯಿಂದ ಆ ಕಡೆ ಹೋಗೋದಿಲ್ಲ. ಹೀಗಾಗಿ ಕಾಂಗ್ರೆಸ್ನ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳಿಸುವಂತ ಯಾವುದೇ ಇದಕ್ಕೆ ಅಸಾಧ್ಯದ ಮಾತು. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಮಾಡಿದಾಗ ಟೂ ಥರ್ಡ್ ಮಾಡಿದ್ರು, ಅವರು ಮೆಂಬರ್ಶಿಪ್ ಉಳಿತಾ ಇತ್ತು, ಸದಸ್ಯತ್ವ ಉಳಿತಾ ಇತ್ತು. ಇಲ್ಲಿ ಸದಸ್ಯತ್ವವನ್ನು ಕಳ್ಕೋತಾರ. ಟೂ ಥರ್ಡ್ ಅಂದ್ರೆ ಆಗಲ್ವಾ? ಟೂ ಥರ್ಡ್ ಬಿಡಿ, ಐದು ಜನ ಶಾಸಕರಿಗೂ ಜಾಸ್ತಿ ಅವ್ರಿಗೆ ಮಾಡೋಕ್ಕಾಗಲ್ಲ. ಸುಮ್ಮನೆ ಅದು ಪೊಲಿಟಿಕಲ್ ಸ್ಟೇಟ್ಮೆಂಟ್.
ರಾಜಕೀಯ ಧ್ರುವೀಕರಣ ಆಗ್ಬೋದು ಸರ್ ಫಲಿತಾಂಶದ ಬಳಿಕ?
ಆಗ್ಬೋದು, ನಿಶ್ಚಿತವಾಗಿ ಆಗ್ಬೋದು.
ಯಾವ ರೀತಿ ಸರ್?
ಈಗ ನೋಡಿ, ಈಗ ಬಿಜೆಪಿ ಮತ್ತು ಜೆಡಿಎಸ್ ಕೂಡ್ಕೊಂಡಿದ್ದಾರೆ. ನಾವೇ ಸ್ಥಳೀಯವಾಗಿ ಅಲ್ಲಿ ನೋಡಿದಾಗ ಬಹಳಷ್ಟು ಜನ ಜೆಡಿಎಸ್ ನಲ್ಲಿದ್ದಂಥವ್ರು ಎಲ್ಲರೂ ಕೂಡ ಈಗ ಅವರಿಗೆ ಅತಂತ್ರ ಆಗಿಬಿಟ್ಟಿದ್ದಾರೆ ಬಿಜೆಪಿ ಜೊತೆ ಕೈ ಜೋಡಿಸಿದ ಮೇಲೆ. ಅಲ್ಪಸಂಖ್ಯಾತರು ಬಹಳಷ್ಟು ನಾವು ನೋಡ್ತಾ ಇದೀವಿ. ನಾವು ಕರೀದೇ ಇದ್ದ ಲೀಡರ್ಸ್ ಜನ ಬಿಡಿ, ಲೀಡರ್ಸ್ ಬಂದು ನಮಗೆ ಸರ್ ನಮ್ಗೆ ಏನಾದ್ರು ಮಾಡಿ ನಮ್ಮ ಪಾರ್ಟಿಯಲ್ಲಿ ಸೇರಿಸ್ಕೊಳ್ಳಿ, ನಾವು ಅವ್ರದ್ದೇನು ಕ್ಯಾನ್ವಾಸ್ ಮಾಡೋಣ ಈಗ ಅಂತ ಈ ತರ ಎಲ್ಲರೂ ಗಮನಿಸ್ಕೊಂಡಿದ್ದಾರೆ.
ಸರ್, ಇನ್ನೊಂದು ವಿಷಯ, ಸಾಕಷ್ಟು ನಿಮ್ಮ ಪಕ್ಷದಲ್ಲಿ ಸಾಕಷ್ಟು ಶಾಸಕರ ಆಕಾಂಕ್ಷಿಗಳಿದ್ರು. ಚುನಾವಣೆ ಬಳಿಕ ಏನು ಪುನರಚನೆ ಸಾಧ್ಯತೆ ಇದೆಯಾ?
ಅದು ಪಾರ್ಟಿ ಹೈಕಮಾಂಡ್ ಡಿಸೈಡ್ ಮಾಡ್ತಾರೆ. ಕಾಲ ಕಾಲಕ್ಕೂ ಅವರು ಏನು ಡಿಸೈಡ್ ಮಾಡ್ತಾರೆ, ಅವ್ರಿಗೆ ಪಕ್ಷದ ಹೈಕಮಾಂಡ್ಗೆ ಅದೆಲ್ಲ ಹಕ್ಕಿದೆ, ಅದನ್ನ ಅವ್ರು ಮಾಡ್ತಾರೆ.